ಒಂದು ದಿನ ಬೋಬೋ ಎಂಬ ಯೂನಿಕಾರ್ನ್ಗೆ ಒಂದು ಮ್ಯಾಜಿಕಲ್ ಸ್ಪೆಲ್ ಬುಕ್ ಸಿಕ್ಕಿತು. ಅವನು ಚತುರನಲ್ಲ, ಆದರೆ ಹೊಸ ಇನ್ವಿಸಿಬಲ್ ಯೂನಿಕಾರ್ನ್ ಮ್ಯಾಜಿಕಲ್ ಪ್ರಯೋಗವನ್ನು ಪ್ರಯತ್ನಿಸಬೇಕೆಂದು ತೀರ್ಮಾನಿಸಿದನು. ಅವನು ಪುಸ್ತಕವನ್ನು ತಿರುಗಿಸುತ್ತಾ ಇನ್ವಿಸಿಬಲ್ ಯೂನಿಕಾರ್ನ್ ಎಂಬ ಮ್ಯಾಜಿಕಲ್ ಪ್ರಯೋಗವನ್ನು ನೋಡಿದನು. ಅಯ್ಯೋ, ನಾನು ಕಣ್ಮರೆಯಾಗಿದ್ದರೆ ಎಲ್ಲರಿಗೂ ಫ್ರಾಂಕ್ಸ್ ಮಾಡಬಹುದು, ಬೋಬೋ ಯೋಚಿಸಿದನು. ಅವನು ಜೋರಾಗಿ ಮ್ಯಾಜಿಕಲ್ ಪ್ರಯೋಗವನ್ನು ಓದಿದನು. ಹೋಕಸ್ ಪೋಕ್ಸ್ ಡಿಸಪಿಯರ್ ಓಕೋನ್. ಪುಫ್! ಬೋಬೋ ಮಾಯವಾಯಿತು. ಆದರೆ ಅವನ ಕೊಂಬು ಮಾತ್ರ ಕಾಣುತ್ತಿತ್ತು. ಸಂದೇಹವಿಲ್ಲದೆ ಬೋಬೋ ಫ್ರಾಂಕ್ಸ್ ಮಾಡಲಾರಂಭಿಸಿದನು. ಅವನು ತನ್ನ ಸ್ನೇಹಿತ ಲುಲುನ ಬೆನ್ನು ತಟ್ಟಿದನು. ಅವಳು ಅರಚಿ ಓಡಿದಳು. ಅವನು ಕ್ಯಾಪ್ಟನ್ ಮೇಕಡೆಯನ್ನು ಒತ್ತಿದನು. ಬೋಬೋ ಜೋರಾಗಿ ನಗುತ್ತಿದ್ದನು. ಅವನಿಗೆ ಆ ಮ್ಯಾಜಿಕಲ್ ಪ್ರಯೋಗವನ್ನು ಹಿಂತೆಗೆದುಕೊಳ್ಳುವ ರೀತಿ ಗೊತ್ತಿರಲಿಲ್ಲ. ಆ ಹಾರುತ್ತಿರುವ ಕೊಂಬು ಆತ್ಮ ಯೂನಿಕಾರ್ನ್ ಎಂದು ಲುಲು ಕೂಗಿದಳು. ಎಲ್ಲಾ ಪ್ರಾಣಿಗಳು ತೀವ್ರ ಭಯದಿಂದ ಓಡಿದವು. ಕ್ಯಾಪ್ಟನ್ ಮೇಕೆ ಕೊಳದಲ್ಲಿಗೆ ಹಾರಿಬಿತ್ತು. ಬೋಬೋ ಸಮಜಾಯಿಷಿ ಕೊಡಲು ಪ್ರಯತ್ನಿಸಿದನು, ಆದರೆ ಯಾರು ಒಂದು ತೇಲುತ್ತಿರುವ ಕೊಂಬಿಗೆ ಕೇಳುತ್ತಾರೆ? ಅಂತಿಮವಾಗಿ ಗುಣಿಗನ ಹದ್ದು ಬಂದನು ಮತ್ತು ತಲೆ ಸುತ್ತಿಸಿದಂತೆ ಹೇಳಿದನು, ನೀನು ಗಲಿಬಿಲಿ ಬಾರದಂತೆ ಸರಳವಾಗಿ ಸೀನಿಸು. ಬೋಬೋ ಮೂಗು ಒರೆಸಿಕೊಂಡು ಆಚು. ಪುಫ್! ಅವನ ದೇಹ ಮರಳಿ ಪ್ರತ್ಯಕ್ಷವಾಯಿತು. ಆದರೆ ಈಗ ಅವನ ಸಂಪೂರ್ಣ ದೇಹವನ್ನು ರೇನ್ಬೋ ಈರುಳು ಮುಚ್ಚಿಕೊಂಡಿತ್ತು. ಎಲ್ಲರೂ ನಗಿದರು ಮತ್ತು ಆ ದಿನದಿಂದ ಬೋಬೋ ಮ್ಯಾಜಿಕಲ್ ಪುಸ್ತಕಗಳನ್ನು ಓದುವುದನ್ನು ನಿಲ್ಲಿಸಿದನು. ಆದರೆ ಫ್ರಾಂಕ್ಸ್ ಮಾಡುವುದು ಬಿಡಲಿಲ್ಲ.